ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ರೈಲು ಅಪಘಾತ ತಡೆಗೆ ಕವಚ, ಆರ್ ಎಫ್ ಐಡಿ ತಂತ್ರಜ್ಞಾನ ಅಳವಡಿಕೆಗೆ ಮುಂದಾದ ನೈಋತ್ಯ ರೈಲ್ವೆ. ಜಿಕೆವಿಕೆಯಲ್ಲಿ ಇಂದಿನಿಂದ ನಾಲ್ಕು ದಿನ ಕೃಷಿ ಮೇಳ, ಮದುವಣಗಿತ್ತಿಯಂತೆ ಸಿಂಗಾರಗೊಂಡ ಕೃಷಿ ವಿಶ್ವವಿದ್ಯಾಲಯ ಆವರಣ. ರಾಜ್ಯದಲ್ಲಿ ಋತುಚಕ್ರ ರಜೆ ಅನುಷ್ಠಾನ, ಮಾಸಿಕ ಒಂದು ದಿನ ವೇತನ ಸಹಿತ ಮುಟ್ಟಿನ ರಜೆ, ಸರ್ಕಾರದ ಆದೇಶ. ನಾಳೆ ಬಿಹಾರ ಚುನಾವಣೆ ಫಲಿತಾಂಶ, ಎನ್ಡಿಎಗೆ ಖುಷಿ ತಂದ ಸಮೀಕ್ಷೆ, ಘಟಬಂಧನ್ಗೆ ಆತಂಕ. ಟೈಬ್ರೇಕರ್ ಸುತ್ತಿಗೆ ಪ್ರಜ್ಞಾನಂದ, ಚೆಸ್ ವಿಶ್ವಕಪ್, ಅರ್ಜುನ್ ಹರಿಕೃಷ್ಣ ಸವಾಲು ಜೀವಂತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜಧಾನಿಯಲ್ಲಿ ಶೇಕಡ ಅರವತ್ತರಷ್ಟು ಮರಗಣತಿ ಪೂರ್ಣ. ಉದ್ಯಾನ ನಗರಿಯಲ್ಲಿ ಸದ್ಯದ ಗಣತಿ ಪ್ರಕಾರ ಮರಗಳ ಸಂಖ್ಯೆ ಏಳು ಲಕ್ಷ. ಅಮೆರಿಕಾದಲ್ಲಿ ಪ್ರತಿಭೆಗಳ ಕೊರತೆ, ಡೊನಾಲ್ಡ್ ಟ್ರಂಪ್ ಹೇಳಿಕೆ. ಎಚ್ ಒನ್ ಬಿ ವೀಸಾ ನೀತಿ ಸಡಿಲಿಕೆಯ ಸುಳಿವು. ಮೂರು ಜಿಲ್ಲೆಗಳಲ್ಲಿ ನಿಲ್ಲದ ಕಬ್ಬು ರೈತರ ಹೋರಾಟ, ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿಗೆ ಪಟ್ಟು. ಮುಧೋಳ, ಹುಮ್ನಾಬಾದ್, ಹಾವೇರಿಯಲ್ಲಿ ಪ್ರತಿಭಟನೆ. ಸದ್ಯಕ್ಕೆ ಶಿಕ್ಷಕರಿಗಿಲ್ಲ ವರ್ಗಾವಣೆ ಭಾಗ್ಯ, ಏಪ್ರಿಲ್ವರೆಗೆ ಹಾಲಿ ಶಾಲೆಯಲ್ಲೇ ಮುಂದುವರಿಕೆ, ಮಕ್ಕಳ ಕಲಿಕಾ ದೃಷ್ಟಿಯಿಂದ ಕ್ರಮ. ಒಂದು ದಿನಕ್ಕೆ ನೀವು ಟ್ರಾಫಿಕ್ ಪೊಲೀಸ್ ಆಗಿ, ಸಂಚಾರಿ ಪೊಲೀಸರಿಂದ ಹೊಸ ಕಾರ್ಯಕ್ರಮ, ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಅವಕಾಶ.